ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನನ್ನದು ಮಗಳದ್ದು ಬೆಳಗಿನ ಕೆಲಸ ಎಲ್ಲ ಭರದಿಂದ ಸಾಗ್ತಾ ಉಂಟು. ಅವಳಂತೂ ಈಗ ನನ್ನ ಹಿಂದೆ ಇದ್ದಾಳೆ. ಉದಾಸೀನ ಆಗ್ತದೆ, ಯಾರೂ ಇಲ್ಲ, ನಾನು ಮತ್ತು ಅವಳೇ ಇರುವ ಕಾರಣ ಅವಳಿಗೆ ಉದಾಸೀನ ಆಗ್ತದೆ. ಅಲ್ಲಿ ಇಲ್ಲಿ ಬಾಕಿ ಆಗ್ತಾಳೆ. ಮಗಳೋ ಮಗಳೋ ಅಂತ ಕರಿಬೇಕಾಗ್ತದೆ. ನೋಡಿ, ಅವಳಿಗೆ ಬಾ ಕೂತ್ಕೋ ಆಟ ಆಡುವ ಅಂತೆ. ಹಾಯ್ ಮಾಡು. ಸೇಳೆ ಬಂತ ಅವಳಿಗೆ, ಸೇಳೆ. ಅದ ಕಚ್ಚುದು. ಕೊಂಗಾಟ ಜೋರಾದ್ರೆ ಕಚ್ಚಲಿಕ್ಕೆಲ್ಲ ಬರ್ತದೆ ನಮಗೆ, ಅಲ್ಲದಾ? ಅಲ್ಲದಾ? ಅದು ಬಾಯಿಗೆಲ್ಲ ಬೆಲ್ಲೆಲ್ಲ ಹಾಕುದು. ಇವತ್ತು ಮಧ್ಯಾಹ್ನಕ್ಕೆ ಪಡವಲಕಾಯಿದು ಜೀರಿಗೆ ಬೆಂದಿ ಮಾಡುವ ಅಂತ ಹೊರಟಿದ್ದೇನೆ. ಜೀರಿಗೆ ಬೆಂದಿ ಅಂತಲೇ ನಾವು ಕರೆಯುವುದಾಯ್ತಾ, ಜೀರಿಗೆ ಪದಾರ್ಥ ಅದು. ಪಡವಲಕಾಯ್ದು ನಾವು ಪಟಗಿಲ ಅಂತ ಕೂಡ ಕರಿತೇವೆ ಆಯ್ತಾ ನಮ್ಮ ಭಾಷೆಯಲ್ಲಿ. ಉದ್ದ ಇರ್ತದಲ್ಲ ಪಡವಲಕಾಯಿ, ಹಾವಿನ ಥರ ಇರ್ತದೆ ನೋಡಲಿಕ್ಕೆ ಚಪ್ಪರದಲ್ಲೆಲ್ಲ ಇದ್ರೆ. ಬಾ ಬಾ ನೋಡಿ, ನಾ ಹೇಳಿಲ್ಲ ಆಟಕ್ಕೆ ಕರೆಯೋದಂತ. ಹಣ್ಣಿ ಎಲ್ಲ ಮಗಳೇ ಪಡವಲಕಾಯಿ. ಸೊ ಇವತ್ತು ಇದು ಮಾವ ಪೇಟೆಯಿಂದ ತಂದದ್ದು, ಬಹುಶಃ ಕಸಿ ಜಾತಿ ಅಂತ ಗೊತ್ತಿಲ್ಲ, ಇಷ್ಟೇ ಇರೋದು ಇದು. ಪೇಟೆಯಲ್ಲೆಲ್ಲ ನಾನು ನೋಡಿದ್ದೇನೆ, ತರಕಾರಿ ಅಂಗಡಿಯಲ್ಲೆಲ್ಲ ಇಷ್ಟು ಸಣ್ಣದು ಅಂತ. ಮೊದಲೆಲ್ಲ ನನಗಾಗ್ತಿತ್ತು ಪಡವಲಕಾಯಿ ಅಂತ ಹೇಳಿದ್ರೆ ಉದ್ದ ಅಲ್ವಾ, ಕೇರೆ ಹಾವಿನ ಹಾಗೆ ಇರ್ತದೆ, ಬಿಳಿ ಬಣ್ಣದಲ್ಲಿ ಇರ್ತದೆ, ಎಂತ ಇಷ್ಟು ಸಣ್ಣ ಅಂತ. ಬಹುಶಃ ಕಸಿ ಜಾತಿದಾಗಿರಬಹುದು. ಇವತ್ತು ಇದರದ್ದು ಜೀರಿಗೆ ಬೆಂದಿ ಮಾಡುವ ಅಂತ ಹೊರಟಿದ್ದೇನೆ. ನಿಮ್ಮ ಜೊತೆ ಕೂಡ ಅದರ ರೆಸಿಪಿಯನ್ನು ಶೇರ್ ಮಾಡ್ತೇನೆ. ಫಸ್ಟ್ ಈ ಪಡವಲಕಾಯನ್ನು, ನನಗೆ ಪಟಗಿಲ ಅಂತಲೇ ಬರ್ತದೆ, ನಾವು ಹವ್ಯಕದಲ್ಲಿ ಪಟಗಿಲ ಅಂತ ಕರೆಯೋದು. ಇದನ್ನು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡುವ. ಪದಾರ್ಥ ಮಾಡಬೇಕಿದ್ರೆ ತುಂಡು ಮಾಡಬೇಡ್ವಾ ಅಲ್ವಾ? ಫಸ್ಟ್ ಇದನ್ನು ಹೋಳು ಮಾಡ್ಕೊಳ್ಳುವ. ಪಡವಲಕಾಯಿ ಕೊರೆದಾಗ ಇದರೊಳಗಡೆ ಈ ಥರ ಬೀಜ ಇರ್ತದೆ ಆಯಿತಾ, ಬಿತ್ತು ಅಂತ ಹೇಳೋದು ನಾವು. ಅದನ್ನು ತೆಗೆದುಕೊಳ್ಬೇಕು, ಸುಲಭದಲ್ಲಿ ತೆಗೆದುಕೊಳ್ಳಿಕ್ಕೆ ಬರ್ತದೆ. ಆಮೇಲೆ ಏನು ಅಂತ ಹೇಳಿದರೆ ಎಲ್ಲರಿಗೆ ಪಡವಲಕಾಯಿ ಆಗೋದಿಲ್ಲ ಆಯಿತಾ. ಅದಕ್ಕೊಂದು ಅಡ್ಡ ಮೂರಿ ಉಂಟು, ವಾಸನೆ ಉಂಟು, ಅಡ್ಡ ವಾಸನೆ, ಪರಿಮಳ ಅಂತಲ್ಲ. ಹಾಗಾಗಿ ಕೆಲವರಿಗೆ ವಾಂತಿಯೇ ಬಂದು ಬಿಡ್ತದೆ ಅದರ ಸ್ಮೆಲ್ಲಿಗೆಲ್ಲ. ನನಗೆ ಪಡವಲಕಾಯಿ ಇಷ್ಟ ನೋಡಿ. ಇನ್ನು ಇದನ್ನು ಸಣ್ಣ ಹೋಳು ಮಾಡ್ಕೊಳ್ಳೋದು. ಇನ್ನು ಈ ಪಡವಲಕಾಯಿಯನ್ನು ಬೇಯಲಿಕ್ಕಿಟ್ಟುಕೊಳ್ಳುವ. ಇದಕ್ಕೆ ಇದು ಬೇಯಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರು, ಆಮೇಲೆ ಬೆಲ್ಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಆಯಿತಾ. ಇಷ್ಟನ್ನು ಹಾಕ್ಕೊಳ್ಳೋದು. ಇನ್ನು ಹುಳಿ ನಾನು ಕಡಿವಾಗ ಹಾಕ್ಕೊಳ್ತೇನೆ. ಕಡಿವಾಗ ಹಾಕ್ಕೊಳ್ಳೋದಿಲ್ಲ ಅಂತ ಹೇಳಿದರೆ ಈಗ ಈ ಪಡವಲಕಾಯಿಯನ್ನು ಬೇಯಿಸ್ಕೊಳ್ಳುವಾಗಲೇ ಎಷ್ಟು ಹುಳಿ ಬೇಕೋ ಅಷ್ಟನ್ನು ಹಾಕ್ಕೊಳ್ಳೋದು. ಇನ್ನು ಇದು ಚಂದ ಹೋಳು ಬೇಯಬೇಕು.
ಇನ್ನು ಜೀರಿಗೆ ಬೆಂದಿ ಆಗಬೇಕಿದ್ರೆ ಅರಪ್ಪು ಬೇಕಲ್ಲ, ಆ ಅರಪ್ಪನ್ನು ಈಗ ಕಡಿದುಕೊಳ್ಳುವ. ಒಂದು ಮಿಕ್ಸಿಗೆ ನಾನಿಲ್ಲಿ ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೇನೆ. ಇದರಲ್ಲಿ ಒಂದು ಕಡಿ ಉಂಟು, ಒಂದು ತೆಂಗಿನಕಾಯಿಯ ಅರ್ಧ ಕಡಿ. ಅಂದರೆ ಒಂದು ತೆಂಗಿನಕಾಯಿ ಹೊಡೆದಾಗ ಎರಡು ಹೋಳಾಗ್ತದಲ್ಲ, ಅದರದ್ದು ಒಂದು ಕಡಿ ಫುಲ್ ಉಂಟು. ಆಮೇಲೆ ಜೀರಿಗೆ ಬೆಂದಿ ಅಂತ ಹೇಳುವಾಗೆ ಹೆಸರಿನ ಹಾಗೆ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹುರಿದುಕೊಳ್ಬೇಕು ಅಂತ ಇಲ್ಲ ಜೀರಿಗೆಯನ್ನು. ಆಮೇಲೆ ಸ್ವಲ್ಪ ಹುಳಿ, ನೀವು ಬೇಯಿಸ್ಕೊಳ್ಳುವಾಗ ಹಾಕ್ತೀರಾ ಅಂತ ಹೇಳಿದರೆ ಹೋಳನ್ನು ಕಡಿವಾಗ ಹಾಕ್ಕೊಳ್ಬೇಕು ಅಂತ ಇಲ್ಲ ಹುಳಿಯನ್ನು. ಆಮೇಲೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ. ಗಾಂಧಾರಿ ಮೆಣಸಿದ್ರೆ ಅದನ್ನು ಕೂಡ ಹಾಕ್ಕೊಳ್ಬಹುದು. ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋದು. ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಕಡಿದುಕೊಳ್ಳೋದು. ಹಾಗೆ ಸ್ವಲ್ಪ ಅರಶಿನ ಕೂಡ ಹಾಕ್ಕೊಳ್ಳಿ ಆಯಿತಾ ಕಡಿದುಕೊಳ್ಳುವಾಗ. ನನಗೆ ಆಗ ಹೇಳಲಿಕ್ಕೆ ಮರ್ತೋಯ್ತು, ನನಗೆ ಅರ್ಧ ಕಡ್ದಾಗುವಾಗ ನೆನಪಾದದ್ದು. ಅರಶಿನ ಕೂಡ ಹಾಕ್ಕೊಳ್ಳಿ ಕಡಿವಾಗ. ಇಲ್ಲಿ ಈಗ ಪಡವಲಕಾಯಿ ಬೆಂದಿದೆ. ಇದಕ್ಕೆ ನಾನೀಗ ಕಡ್ದಿದ್ದೇನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ನೀರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ, ಯಾಕಂತ ಹೇಳಿದ್ರೆ ಇದರಲ್ಲಿ ಸುಮಾರು ಅರಪ್ಪಿರ್ತದಲ್ಲ, ಅದೆಲ್ಲ ಸಿಗ್ತದೆ. ಕಲರ್ ನೋಡಿ ಲೈಟ್ ಗ್ರೀನ್ ಬಂದಿದೆ. ಇದನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳೋದು. ತುಂಬ ನೀರು ಮಾಡಬಾರ್ದು ಈ ಜೀರಿಗೆ ಬೆಂದಿಯನ್ನು, ಬೆಂದಿ ಅಂತ ಹೇಳೋದಲ್ಲ, ಹಾಗಾಗಿ ಇದಿನ್ನೊಂದು ಕುದಿ ಬರಲಿ. ಇದೀಗ ಒಳ್ಳೆ ಕುದಿ ಬಂದಿದೆ, ಕುದ್ದಾಗಿದೆ. ಇನ್ನು ಇದನ್ನು ಆಫ್ ಮಾಡ್ಕೊಳ್ಳೋದು. ನಂತರ ಇದಕ್ಕೆ ಸ್ಟ್ರಾಂಗ್ ಒಗ್ಗರಣೆ ಹಾಕಿದರೆ ಪಡವಲಕಾಯಿ ಜೀರಿಗೆ ಬೆಂದಿ ರೆಡಿ ಆಗ್ತದೆ ಆಯಿತಾ. ಒಳ್ಳೆ ಗಮ್ ಅಂತ ಹೇಳ್ತಾ ಉಂಟು ನನಗೆ. ನಿಮಗೆ ಪರಿಮಳ ಬರಲಿಕ್ಕಿಲ್ಲ, ಆದರೆ ಬಣ್ಣ ಎಲ್ಲ ನೋಡುವಾಗ ಗೊತ್ತಾಗ್ಬೋದು. ಒಮ್ಮೆ ಮಾಡಿ ನೋಡಿ, ಭಾರಿ ರುಚಿ ಆಗ್ತದೆ. ಇದಲ್ಲದೆ ಸೋರೆಕಾಯಿಯಲ್ಲಿ ಕೂಡ ಜೀರಿಗೆ ಬೆಂದಿ ಎಲ್ಲ ಮಾಡ್ತಾರೆ, ಪಪ್ಪಾಯಿ ಜೀರಿಗೆ ಬೆಂದಿ, ಬೇರೆ ಬೇರೆ ಇದರಲ್ಲೆಲ್ಲ ಜೀರಿಗೆ ಬೆಂದಿ ಮಾಡ್ತಾರೆ. ಜೀರಿಗೆ ಬೆಂದಿ ಆಯ್ತಲ್ಲ, ಕ್ಯಾಬೇಜ್ ಪಲ್ಯ ಒಂದು ಮಾಡುವ ಅಂತ ಹೊರಟಿದ್ದೇನೆ. ಮೆಲ್ಲ ಮೆಲ್ಲ ಎಲ್ಲ ಒಕ್ಕೆ ಹಾಕ್ತಾ ಇದ್ದಾಳೆ. ಹೇಳುವಾಗ ನೋಡಿ ಮೆಲ್ಲ ಅಲ್ಲಿ ಹೋಗಿ ನಿಂತದ್ದವಳು ಸುಬ್ಬಕ್ಕ. ಅಲ್ಲಿ ಆಗಿ ಹೋಗಿ ಇಲ್ಲಿ ಬಂದು ಹಿಂದೆ ನಿಂತಿದ್ದಾಳೆ. ಹತ್ತಿತ್ತೆ ಹತ್ತಿತ್ತೆ ಅಂತ ಹೇಳ್ಕೊಂಡು, ಹತ್ತಿಸು ನನ್ನನ್ನು ಸಹ ಅಂತ ಹೇಳಿಕೊಂಡು. ಇಲ್ಲಿ ಬಂದರೆ ಎಲ್ಲ ಹರಗೆ ಹಾಕ್ಲಿಕ್ಕೆ ನಂಗೆ ಸುಲಭ ಆಗ್ತದೆ, ಖುಷಿ ಆಗ್ತದೆ ಅಂತ ಹೇಳಿ. ಅಲ್ಲ ಮಗಳು? ಹಾಂ, ಹತ್ತಿತ್ತೆ. ಅವಳನ್ಸ ಮೇಲೆ ಹತ್ತಿಸಿ ಕೂರಿಸ್ಕೊಂಡಾಯ್ತಾ. ಆ್ಯಕ್ಚುಲಿ ಈ ಕ್ಯಾಬೇಜ್ ಉಂಟಲ್ಲ, ಹಸಿ ಭಯಂಕರ ವಾಸನೆ ಆಯಿತಾ. ಆದರೆ ಅದರದ್ದು ಪಲ್ಯ ಆಗಿರಬಹುದು, ವಡೆ, ಸಾಂಬಾರು, ಇದೆಲ್ಲ ನನಗೆ ಭಾರಿ ರುಚಿ ಆಗೋದು. ಎಲ್ಲರಿಗೆ ಕ್ಯಾಬೇಜ್ ಇಷ್ಟ ಆಗೋದಿಲ್ಲ. ಇನ್ನೊಂದೇನು ಅಂತ ಹೇಳಿದರೆ, ಲೆಕ್ಕ ಪ್ರಕಾರ ಕ್ಯಾಬೇಜ್ ತಿನ್ನಲೇಬಾರ್ದು ಅಂತ ಹೇಳ್ತಾರೆ. ಈಗ ಎಲ್ಲವೂ ಕೆಮಿಕಲ್ ಆದ ಕಾರಣ. ಶಬ್ದ ಮಾಡುವಾಗ ಕೆಮಿಕಲ್ ಆದ ಕಾರಣ ಒಂದೊಂದು ಕ್ಯಾಬೇಜಿನ ಎಲೆಯನ್ನು ಮಡಿಸ್ತಾ ಬರುವಾಗ ಹುಳ ಆಗದಿರಲಿ, ಹಾಳಾಗದಿರಲಿ ಅಂತ ಹೇಳಿ ಸ್ಪ್ರೇ ಮಾಡ್ತಾರಂತೆ ಮದ್ದನ್ನು. ಹಾಗಾಗಿ ಅದನ್ನು ಹೇಳುದು ಕೇಳಿ ಆ ಥರ ಮಾಡೋದನ್ನು ನೋಡಿ ನನಗೆ ಭಯವೇ ಆಗ್ತದೆ. ಆದರೆ ಎಂತ ಮಾಡೋದು, ಕ್ಯಾಬೇಜ್ ಅಂದರೆ ಇಷ್ಟ. ಹಾಗೆ ಭಾರಿ ಅಪರೂಪದಲ್ಲಿ ಮಾವ ಕ್ಯಾಬೇಜ್ ತಂದದ್ದಾಯ್ತು. ಇಲ್ಲದ್ರೆ ನನ್ನ ಮಾವ ಈ ಥರ ಕ್ಯಾಬೇಜ್ ಎಲ್ಲ ತರುವುದು ಅಂತ ಇಲ್ಲ, ಅಪರೂಪದಲ್ಲಿ ತಂದಿದ್ದಾರೆ. ಹಾಗೆ ಒಂದು ಪಲ್ಯ ಮಾಡುವ ಅಂತ ಹೊರಟದ್ದು. ಪುಟ್ಟಕ್ಕ ಇಷ್ಟು ದೊಡ್ಡದನ್ನು ಕಂಡು ಹಣ್ಣಿ ಹಣ್ಣಿ ಅಂತ ಅಂದ್ಕೊಂಡಿದ್ದಾಳೆ. ಹಾಂ, ಹಣ್ಣಿ ಅಂತ ಗ್ರಹಿಸಿದವಳು. ಬೇಕು ಪುಟ್ಟಕ್ಕಂಗೆ ಹಣ್ಣಿ, ಆದರೆ ಇದು ಹಣ್ಣಿ ಅಲ್ಲ, ನಾವು ಹಣ್ಣಿ ಅಲ್ಲ ಅಪ್ಪನ ತಪ್ಪಲ್ಲಿ ಹೇಳುವ ಆಯ್ತಾ? ಅಕ್ಕ ಅಕ್ಕ, ಹ್ಞೂ, ಇದು ಹಣ್ಣಿ ಅಲ್ಲಪ್ಪ. ಹಾಗೆಲ್ಲ ಕತೆಗಳು. ಎಂತ ಮಗಳದು? ಸಿಂಹವಾ? ಎಂತ ಮಾಡ್ತಾ ಇದ್ದು? ಎಂತ ಮಾಡಿದ್ದು ಚಿಮ್ಮ? ಏ ಹೌದು, ಆನೆ ಇದ್ದ? ಹಾ ಹಾ. ಮಧ್ಯಾಹ್ನ ಗಂಟೆ 12 ಆಗಿದೆ ಆಯಿತಾ. ನನಗೊಂದು ಸ್ವಲ್ಪ ಇಲ್ಲಿ ಹೊರಗಡೆ ನೆಲ ಒರೆಸ್ಬೇಕಿತ್ತು. ನಾನು ನೆಲ ಒರೆಸುವಾಗ ಎಂತ ಅಂತ ಹೇಳಿದ್ರೆ ಅವಳು ಸಹ ನನ್ನ ಹಿಂದೆ ಬರ್ತಾಳೆ, ಅದು ಇಡೀ ಅವಳದ್ದೇ ಹೆಜ್ಜೆ ಗುರುತಿರ್ತದೆ. ಹಾಗೆ ಈಗ ಪ್ರಾಣಿಗಳದ್ದು ಪಂಚತಂತ್ರ ಕತೆ ಹಾಕಿದ್ದಾರೆ ಟಿವಿಯಲ್ಲಿ. ಅವಳಿಗೆ ಈ ಪ್ರಾಣಿಗಳನ್ನೆಲ್ಲ ನೋಡೋದು ಅಂತ ಹೇಳಿದರೆ ಇಷ್ಟ. ಹಾಗೆ ಆನೆ, ಚಿಮ್ಮ, ಆಮೇಲೆ ನಾಯಿ, ಪುಚ್ಚೆ ಅಂತ ಹೇಳ್ಕೊಂಡು ಕೂತಿದ್ದಾಳೆ. ಓ, ಇವತ್ತು ಜೀರಿಗೆ ಬೆಂದಿ ಕ್ಯಾಬೇಜ್ ಪಲ್ಯ, ಹಾಗೆ ಇಲ್ಲಿ ಪುನರ್ಪುಳಿ ಸಾರು ಉಂಟು. ಪುನರ್ಪುಳಿ ಸಾರು ನಿನ್ನೆಯದ್ದು. ನನಗೆಂತ ಖುಷಿ ಗೊತ್ತಾ, ನಾನು ಫಸ್ಟ್ ಟೈಮ್ ಆಯಿತಾ ಜೀರಿಗೆ ಬೆಂದಿ ಮತ್ತು ಕ್ಯಾಬೇಜ್ ಪಲ್ಯ ಮಾಡಿದ್ದು. ಒಳ್ಳೆಯದಾಗಿದೆ ಅಂತ ಒಂದು ರಿವ್ಯೂ ಬಂದಾಗ ಖುಷಿಯಾಗದೇ ಇರ್ತದ? ಖುಷಿ ಆಯಿತು. ಮಕ್ಕಳದ್ದೆಲ್ಲ ಊಟ ಆಯಿತು. ಭಾರ್ಗವಂತೂ ಅವನಿಗೆ ಜೀರಿಗೆ ಬೆಣ್ಣೆ ಅಂತ ಹೇಳಿದರೆ ಭಾರಿ ಇಷ್ಟ. ತಾಯಿ ಮನೆಗೆ ಹೋದಾಗ ಅಲ್ಲಿ ತಾಯಿ ಮಾಡ್ತಾ ಇರ್ತಾರೆ. ಹಾಗೆ ಅವನು ಸಹ ಇಷ್ಟಪಟ್ಟು ಊಟ ಮಾಡಿದ, ಪುಟ್ಟಕ್ಕ ಸಹ ಇಷ್ಟಪಟ್ಟು ಊಟ ಮಾಡಿದ್ಲು, ಮಾವ ಕೂಡ ಊಟ ಮಾಡಿದರು. ಇನ್ನು ನನ್ನ ಗಂಡ ಬರಬೇಕಷ್ಟೆ. ಅವರು ಮಧ್ಯಾಹ್ನ ಬಂದರೂ ಆಯಿತು ಊಟಕ್ಕೆ, ಇಲ್ಲದಿದ್ದರೆ ಇಲ್ಲ, ಹೇಗೆ ಅಂತ ಇಲ್ಲ. ಈಗ ನಾನು ಊಟಕ್ಕೆ ಕೂತಿದ್ದೇನೆ. ನನಗೆ ಖುಷಿ ಆಗ್ತಾ ಉಂಟು ಅವರೆಲ್ಲ ಒಳ್ಳೆಯದಾಗಿದೆ ಅಂತ ಹೇಳಿದ್ದು ಕೇಳಿ. ಮಗ ಹೆಂಗಾಯ್ತು ಅಂತ ಕೇಳಿ ಚುಪ್ಪ ಅಂತ ಹೇಳುವಾಗಲೇ ಹೊಟ್ಟೆ ತುಂಬಿದೆ. ಸೊ ಈಗ ನಾನು ಊಟಕ್ಕೆ ಕೂತಿದ್ದೇನೆ.
ಜೀರಿಗೆ ಬೆಂದಿ ಮಸ್ತ್ ಟ್ರೈ ಆಯಿತಾ, ಆರೋಗ್ಯಕ್ಕೂ ಒಳ್ಳೆಯದು, ನಾಲಿಗೆಗೂ ರುಚಿ. ಅಂತ ಹೇಳಿ ನಮ್ಮ ಸಿಹಿ ಕಹಿ ಚಂದ್ರು ಹೇಳ್ತಾರಲ್ಲ, ಸೂಪರ್ ಅಂತ, ಹಾಗೆ ಆಗಿದೆ. ಈಗ ಸಂಜೆ ಆಗಿದೆ. ಮಧ್ಯಾಹ್ನ ಕ್ಯಾಬೇಜ್ ಪಲ್ಯ ಮಾಡಿದ್ದಲ್ಲ, ಕೊರಿವಾಗ ಅರ್ಧ ತೆಗೆದಿಟ್ಟಿದ್ದೆ ಕ್ಯಾಬೇಜ್ ವಡೆ ಮಾಡಬಹುದು ಅಂತ ಹೇಳಿ. ಮಗಳು ಬಂದ್ಲು, ಏನೋ ಮಾಡ್ತಿದೆ ಅಂತ ಹೇಳಿ ಕೊಡು ಬೇಕು ಅಂತ ಶುರು ಆಯ್ತು. ಈಗ ಎಂತದು? ಆಯ್ತಾ, ಹಾಗೆ ರೆಡಿ ಮಾಡಿಟ್ಟಿದ್ದೇನೆ. ಇನ್ನು ಹಿಟ್ಟು ಕಲಿಸ್ಬೇಕಷ್ಟೆ ಕ್ಯಾಬೇಜ್ ವಡೆಗೆ. ಸಂಜೆ ಹೊತ್ತೆಲ್ಲ ಏನಾದರೂ ತಿನ್ನುವಂತ ಆಗ್ತದೆ. ಸೊ ಹೋಪ ಕ್ಯಾಬೇಜ್ ಪಲ್ಯ ಆಯಿತು, ಇನ್ನು ಕ್ಯಾಬೇಜ್ ವಡೆ ಮಾಡೋದು. ಎಲ್ಲಿಗೆ ಹೋಪ? ಹಾಂ, ಈಗ ಸಂಜೆ ಹೊತ್ತಲ್ಲ ಆಟ ಆಡ್ಲಿಕ್ಕೆ ಹೋಗುವ ಅಂತ ಅವಳದ್ದು. ಬಾಕಾಯಿ ತೊಳಸಿಬಿಡ್ತೆ. ಕ್ಯಾಬೇಜ್ ವಡೆ ಅಂತ ತಟ್ಟಿ ಮಾಡ್ಲಿಕ್ಕೆ ಹೊರಟೆ, ಸುಮಾರು ಹೊತ್ತು ತಗೊಳ್ಬೋದು ಅಂತಾಯಿತು. ಸೊ ಈ ಥರವೇ ಪಕೋಡದ ಥರವೇ ಬಿಟ್ಟೆ, ಸ್ವಲ್ಪ ಚಟ್ಟೆ ಚಟ್ಟೆಯಾಗಿ ನೋಡ್ಲಿಕ್ಕೆ ಪಕೋಡದ ಥರ ಕಾಣ್ತದೆ, ಬಟ್ ಟ್ರಸ್ಟ್ ಮೀ ಟೇಸ್ಟ್ ಅಂತೂ ಅದ್ಭುತ ಆಗಿದೆ. ಇಲ್ಲಿ ನೋಡಿ ಕಳ್ಳ
ನೋಡಮ್ ತಿಂದಿದ್ದಿಲ್ಲ ಅದು, ಸುಮ್ಮನೆ ಕೆಚಪ್ ತಿನ್ನು ಮಲಗಿಸಿದ್ದು.
ಇನ್ನಿಗೆ ತಲೆ ಬಿಸಿ, ಅವಳು ಅದನ್ನು ತಿನ್ನಿಲ್ಲ ಅಂತ. ಈಗ ನಿನ್ನ ಮೆಚ್ಚಿದ್ದಲ್ಲ.
ಆದ್ರೆ ತಂಗಾದ್ರು ತಿನ್ನು.
ಆತು, ನಿನ್ನ ಮೆಚ್ಚಿದ್ದಲ್ಲ ಈಗ.
ಚೂರು.
ಮೆಚ್ಚಿದ್ದು ಆಯಿತಾ, ಸೂಪರಾಗಿ ಆಗಿದೆ. ನಾನು ಟೇಸ್ಟ್ ಮಾಡಿ ಕೂಡ ನೋಡಿದ್ದೇನೆ, ಹಾಗೆ ಹೇಳಿದ್ದಾಯ್ತಾ. ನಂಗೆ ಭಾರಿ ಖುಷಿ ಆಗ್ತಾ ಉಂಟು, ಯಾಕಂತ ರುಚಿಯಾಗಿದೆ ಅಲ್ಲ. ಹಾಗೆ ನೋಡಿ ಗಲಾಟೆ ಗಲಾಟೆ.
ಕೆಚಪ್ ಕೇಳಕ್ಕೋ
ಕೇಳಕ್ಕೋ.
ಅದ್ರ ಅದ್ದಿ ತಿನ್ನದ್ರೆ ಸೀದಾ ಆನ್ ಕೆಚಪಿನೇ ರುಚಿಯಾಗುತ್ತೆ.
ನೋಡಿ ಅಣ್ಣ ತಂಗಿಯ ಮೇಲೆ ಆಡಳಿತ ಮಾಡುದೀಗ. ಹಾ, ಪ್ರೀತಿಲಿ ಹೇಳು ತಂಗೆ, ಕಚ್ಚಿ ಕಚ್ಚಿ ತಿನ್ನು ಹೇಳು, ಪ್ರೀತಿಲಿ ಹೇಳು.
ತಂಗಿ ಕಚ್ಚಿದ್ದು ಬೇಡ ತಿನ್ನು.
ನೋಡು ಅಣ್ಣ ತಿನ್ಸಿದ್ದು ತಂಗೆಗೆ. ತಿನ್ನು ಮಗಳು, ಅಣ್ಣ ತಿನ್ಸಿದ್ದೆಲ್ಲ ತಿನ್ನು. ಆ ಒಪ್ಪಕ್ಕ ನೋಡು, ಅಣ್ಣಂದೆ ಒಪ್ಪಣ್ಣಾಗಿ ತಂಗೆಗೆ ತಿನ್ಸುದು. ಆಹಾ ಹಾ ಹಾ, ಮೆಲ್ಲ ಚೂರು ಚೂರು ಬಾಯೊಳ ಹಾಕು. ಹಾಂ, ಅದು ತಿಂದಾಗಲೇ ತಿಂದಾಗಲೇ ಬಾಯಲ್ಲಿಪ್ಪ ಜಗದು ನುಂಗೆ ಹಾಕು.
ತಿಂದೋತ ಆ ಮಾಡು, ತಿನ್ನು.
ಆಹಾ, ತಿನ್ನಿಸುವೆ ಚೆಂದವೇ.
ಆಯಿತಾ? ಅವರದ್ದು ಚಂದ ನೋಡ್ತಾ ಕೂತ್ರೆ ನನಗಿಲ್ಲಿ ಇದನ್ನು ತಿರುವಿ ಹಾಕಲಿಕ್ಕೆ ಹೊತ್ತಾಯಿತು. ನಂದು ಇದೆಲ್ಲ ಬೇಯಿಸಿ ಆಯಿತು. ಇದರಲ್ಲಿ ಫುಲ್ ಆಗುವಷ್ಟು ಮಾಡಿದ್ದೆ, ಒಂದು ಏಳೆಂಟು ಪೀಸ್ ತಿಂದು ಮುಗೀತು. ನಾನು, ಮಕ್ಕಳು, ಮಾವ ಅಂತ ಹೇಳಿ ಎಲ್ಲ. ಈಗ ಕೆಲಸದವರಿಗೆ ಚಾಯಕ್ಕೆ ನೀರಿಟ್ಟಿದ್ದೇನೆ, ಹಾಲು ಕಾಸ್ಲಿಕ್ಕೆ ಇಟ್ಟಿದ್ದೇನೆ ಒಂದು ಸೈಡ್. ಇನ್ನೊಂದು ಕ್ಲೀನ್ ಆಗಬೇಕು. ಕ್ಲೀನ್ ಆಗುವ ಮುಂಚೆ ನಿನ್ನೆಯಿಂದ ಶುರುವಾಗಿದೆ. ಎಂತ ಬೇಕಾದ್ದು?
ಬುಗುರಿ.
ಗುಬ್ಬುರಿ, ಬುಗುರಿ.
ಅದು.
ಎಂಥದ್ದು?
ಬುಗುರಿ.
ಅದು ಮೇಲೆ ಉಂಟಾಯ್ತಾ. ಹಾಗೆ ನಾನು ಇದನ್ನೆಲ್ಲ ಈಗ ಸಣ್ಣ ಫ್ಲೇಮಲ್ಲಿ ಇಟ್ಟು ಹಾಲನ್ನೆಲ್ಲ ಈ ಪಿಟ್ಟೆಗಳನ್ನು ಹಿಡ್ಕೊಂಡು ಅಟ್ಟಕ್ಕೆ ಮುಂದೆ ಹೋಗಿ ಅಟ್ಟಕ್ಕೆ ಹೋಗುದಾಯ್ತಾ. ನಮ್ಮ ಆಟ ಸಾಮಾನಿನ ಒಂದು ರಾಶಿ ಉಂಟಲ್ಲ. ಹೋಪ ಹೋಪ ನಿಂದೆ ಹೋಪ ಅನ್ ಬತ್ತೆ. ತೋರಿಸಿದ್ದೆಲ್ಲ ಅವತ್ತು, ಬೇಡದ ಆಟ ಸಾಮಾನೆಲ್ಲ ಇಲ್ಲಿ ಇಡುದು ಮೇಲೆ ಅಂತ ಹೇಳಿ.
ಅಲ್ವಾ ಬುಗುರಿ.
ಅಲ್ಲಿಗೆ ಹೋಗ್ತಾ ಇದ್ದೇವೆ.
ಬುಗಿರು.
ನಿನ್ನೆಯಿಂದ ತಲೆ ತಿನ್ಲಿಕ್ಕೆ ಶುರು ಮಾಡಿದ್ದೇನೆ. ನನಗೆ ಅಲ್ಲಿ ಒತ್ತರಾಗುವ ಮುಂಚೆ ನಿನಗೆ ಕೊಡ್ತೇನೆ, ಒಮ್ಮೆ ಬೇಯಿಸಿ ಒಂದಾಗಲಿ ಅಂತ ಹೇಳಿದ್ದೆ ಅವನಲ್ಲಿ. ಹಾಗೆ ಈಗ ಮೇಲೆ ಅಟ್ಟಕ್ಕೆ ಪಯಣ. ಅಂತೂ ಸಿಕ್ಕಿತು ನಮ್ಮ ಬುಗುರಿ. ಬಾ, ಸಿಕ್ಕಿತು, ಹೋಪ.
ಬಾ, ಸಿಕ್ಕಿತು, ಹೋಪ.
ಆಯ್ತಾ? ಇದು ನಮ್ಮ ಪುತ್ತೂರು ಜಾತ್ರೆಯ ಬುಗುರಿ ಅಲ್ಲದ?
ಕೊಡಿ, ನಾನು ಹಿಡ್ಕೊಳ್ತವೆ, ನೀವು ಮಗುವನ್ನು ಹಿಡ್ಕೊಳ್ಳಿ.
ಆಯ್ಸ ಬಸ್ ಕೊಡಿ, ನಾನು ಹಿಡ್ಕೊಳ್ತೇನೆ, ನೀವು ಮಗುವನ್ನು ಹಿಡ್ಕೊಳ್ಳಿ ಅಂತ. ನನ್ನ ಮಗನ ಕತೆ ಕೇಳಿ. ಇನ್ನು ಇವಳು ಕೇಳ್ತಾಳೆ, ಬೇಕು ಬೇಕು. ಬಾ, ಅಲ್ಲಿ ಕೆಳ ಆಟ ಆಡುವ ಹೋಪ. ಅಣ್ಣ ಬಿಟ್ಟು ತೋರಿಸುತ್ತ ಬಾ ಹೋಪ. ಇನ್ನೇನಾದ್ರೂ ಇಲ್ಲಿಂದ ತಗೊಂಡು ಹೋಗ್ಬೋದಾ ಅಂತ ಅವಳು ನೋಡ್ತಿದ್ದಾಳೆ ವಾಪಸ್. ಹಾಂ, ಇನ್ನೆಂತ ಬೇಡ, ಬಾ ಹೋಪ. ಅಲ್ಲಿ ಕೆಳವೆ ಹರಗಣ ಬೇಕಾ ಅಷ್ಟಿದ್ದು. ಹಾಂ, ಬಿಡು. ಮುಟ್ಲಿಲ್ಲ ಬೋನ. ಹಾಗೆ ಅಷ್ಟಕ್ಕೆ ನಮಗೆಷ್ಟು ಸಂಭ್ರಮ ನೋಡಿ. ಬಾಲ್ಯವೇ ಹಾಗೆ, ಸಣ್ಣ ಸಣ್ಣ ವಿಷಯಕ್ಕೂ ನಾವು ಸಂತೋಷ ಪಡ್ತೇವೆ. ದೊಡ್ಡಾದ ನಂತರ ಎಂತ ಸಿಕ್ಕಿದ್ರೆ ನೆಮ್ಮದಿ ಇಲ್ಲ ನಮಗೆ. ಚೂರು ಮೇಲಿಂದ ಬಿಡಕ್ಕೆ. ಚೂ. ಟೈಟ್ ಮಾಡಿ ಬಿಡ, ತಾನು ಹೋಗ್ತೆ ಒಳ ಕೆಲಸಕ್ಕೆ. ರಾತ್ರಿ ಆಗಿದೆ, ನನ್ನ ಎಲ್ಲ ಕೆಲಸವೂ ಮುಗ್ದಿದೆ. ಅಣ್ಣನ ಜೊತೆ ಕೂತ್ಕೊಂಡು ಟಿವಿ ನೋಡುವವರು ಯಾರೇ ಅಮ್ಮಯ್ಯ ಅಂತಾಗಿದೆ. ಅಣ್ಣನ ಜೊತೆ ಕೂತು ಈ JCB, car ಇಂಥದ್ದನ್ನೆಲ್ಲ ನೋಡಿದರೆ ನಮ್ಮ ಹುಡುಗಿಗೆ ಅದೇ ಆಟ ಅಭ್ಯಾಸ ಆಗದೆ ಇರ್ತದ. ಈಗ ಎಂತ ನೋಡ್ತಾ ಇಪ್ಪದು? ಓಯ್.
ಇಲ್ಲಿ ನೋಡಿ, ನಾವು ನೋಡುದು.
ಎಂತ ನೋಡುದು?
ಟಿವಿ.
ಟಿವಿ. ಟಿವಿಯಲ್ಲಿ ಎಂತ ನೋಡುದು?
ಇದು ಒಂದು ಕಾರು, ಅದರ ಒಂದು ಬಾಲ್ ಅಂಟಿಸಿದ್ರು. ಅವರು ಅದರ ಬಾಲ್ ಇಟ್ಕೊತಾರೆ, ಆಗ ಅದು ಬಾಲ್ ಬೀಳ್ತದೆ. ಮತ್ತೆ ಹಳಿ ಹಾಕ್ತಾರೆ, ಆಗ ಅದು ಬಾಲ್ ಸಹ ಬೀಳ್ತದೆ.
ಹಾಗೆ ಎಂತ ಇಲ್ಲ, ಅದೆಲ್ಲ ಯಾವುದು ವೆಹಿಕಲ್ ಯಾವುದು ಅಂತ ಹೇಳಿ ಪಿಕ್ಚರ್ ತೋರಿಸಿ ತೋರಿಸ್ತಾರೆ, ರೆಕಾಗ್ನೈಸ್ ಮಾಡಬೇಕು. ಕಾರ್, ಬೈಕ್, JCB ಇಂಥದ್ದೆಲ್ಲ ನಾವು ಹೆಸರು ಗುರುತಿಸ್ಬೇಕು. ಹಾಗೆ ಈಗ ನೋಡಿ, ಟ್ಯಾಂಕರ್ ಹಾಗೆ ಆಯಿತಾ? ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.